ಅವರ ಕಟ್ಟಿಗೆ ಒಳಗಾಗುವವ ನಾನಲ್ಲ ಎನ್ನುವುದನ್ನು ತೋರಿಸಿಕೊಟ್ಟಿದ್ದೇನೆ. ಹಸ್ತಿನೆಯ ರಾಜಚಾವಡಿಯಲ್ಲಿದ್ದಂತಹ ಅನೇಕರು ನಾನೇನು ನಾನೆಷ್ಟು ಎನ್ನುವುದನ್ನು ತಮ್ಮದಾದಂತಹ ದಿವ್ಯ ದೃಷ್ಟಿಯಿಂದಲೇ ಕಂಡವರಿದ್ದಾರೆ, ಭವ್ಯ ದೃಷ್ಟಿಯಿಂದಲೂ ಕಂಡವರಿದ್ದಾರೆ. ಕಣ್ಣಿಲ್ಲದ ನಿನ್ನ ಅಪ್ಪನಿಗೂ ಆ ಕ್ಷಣಕ್ಕೆ ಕಣ್ಣು ತುಂಬಿ ಬಂದು ಕಂಡವನಿದ್ದಾನೆ. ನಿನಗೆ ನಾನು ಅಂತಲ್ಲ, ಅನೇಕ ಜ್ಞಾನಿಗಳು ಕೂಡ ಬೋಧಿಸಿದ್ದುಂಟು, ಅನೇಕ ಕಥನಗಳನ್ನು ಹೇಳಿದ್ದಾರೆ. ಭಾರ್ಗವರಾಮರಂತವರು ಈ ಲೋಕದಲ್ಲಿದ್ದಂತಹ ದುಷ್ಟಕ್ಷತ್ರಿಯರ ಶಿರಚ್ಛೇದನ ಮಾಡಿದವರು, ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ದುಷ್ಟಕ್ಷತ್ರಿಯರನ್ನು ಸಂಹಾರ ಮಾಡಿ ಯುದ್ಧ ಬೇಕು ಅಂತ ಹೇಳಿದವರಿಗೆಲ್ಲ ಅಲ್ಲ, ತಾನಾಗಿ ಯುದ್ಧವನ್ನು ಬಯಸಿ ಹೋಗಿ ಅವರ ಮನೆಯಂಗಳದಲ್ಲಿ ಅವರ ತಲೆ ಸವರಿದಂತಹ ಭಾರ್ಗವರಾಮರು ಬಂದು ಹೇಳ್ತಾ ಇದ್ದಾರೆ, ಈ ಯುದ್ಧ ಸಲ್ಲದು, ಭೂಮಿಯಲ್ಲಿ ಮಹಾಕ್ಷಾಮ ನಿರ್ಮಾಣ ಮಾಡುವುದಕ್ಕೆ ಇದ್ದಂತಹ ಭಾವನೆ ನಿನ್ನದ್ದು ಮಾತ್ರ ಅಲ್ಲ, ಈ ವಂಶ ಉದ್ಧರಣಕ್ಕಾಗಿ ತನ್ನ ಮಗಳಾದಂತಹ ಹೆಣ್ಣನ್ನೇ ಕೊಟ್ಟು ಈ ವಂಶ ವರ್ಧಿಸುವುದಕ್ಕೆ ಕಾರಣರಾದಂತಹ ಶಕುಂತಲೆಯ ತಂದೆಯಾದಂತಹ ಕಣ್ವ ಮಹರ್ಷಿಗಳು ಕೂಡ ಇದೇ ಸಭೆಯಲ್ಲಿ ನನ್ನೊಂದಿಗೆ ಬಂದವರು ನಿನಗೆ ಉಪದೇಶವನ್ನು ಮಾಡಿದವರಿದ್ದಾರೆ. ಸುಯೋಧನ, ನಾನು ಹೇಳುತ್ತೇನೆ, ಸಾಮ ಎಂಬುದು ರಾಜನೀತಿಗೆ ತಾಮನೋಹರ ರೂಪ, ಬದುಕುವ ಭೂಮಿಪಾಲರ ಅನಂತ ವಿಭವಕ್ಕೆ ಬೀಜ ಮಂತ್ರವಿದು. ಸಾಮ ತಪ್ಪಿದ ಬಳಿಕ ನೀತಿ ವಿರಾಮವಾಗದೆ ಬಿಡದು. ದಂಡದ ಸೀಮೆ ಎಂಬುದು ಉಪಾಯದಲ್ಲಿ ಸಾಮಾನ್ಯವಾದದ್ದು. ಏನು ವಿರಾಟ, ಏನು ದ್ರುಪದ, ಎಲ್ಲಿಂದಲೋ ಈ ನಿಮ್ಮ ಚಂದ್ರ ವಂಶದ ಕುರಿತು ವೈರ ಭಾವವನ್ನೇ ತಳೆದು ತಮ್ಮದ್ದೇ ಆದ ಸೀಮೆಯಲ್ಲಿ ಬದುಕಿ ಬಾಳಿ ಇಷ್ಟರವರೆಗೆ ಬಂದಿದ್ದಾರೆ. ಕುರುಪಾಂಚಾಲರ ವೈರ ಎನ್ನುವುದು ಗುಪ್ತಗಾಮಿನಿಯಾಗಿಯೇ ಹರಿದು ಬಂದಿದೆ. ಅಂತಹ ಪಾಂಚಾಲರೇ ಪಾಂಡವರೊಂದಿಗಿದ್ದಾರೆ, ತಮ್ಮ ಮಗಳನ್ನು ಕೊಟ್ಟಿದ್ದಾರೆ ಮಾತ್ರ ಅಲ್ಲ, ಸಂಬಂಧವನ್ನು ಮತ್ತೂ ಭದ್ರವಾಗಿ ಬೆಸೆದುಕೊಂಡವರಿದ್ದಾರೆ. ಸಂದರ್ಭಕ್ಕೆ ಯುದ್ಧ ಮಾಡುವುದಕ್ಕೆ ಅಣಿಯಾಗಿ ಆ ಕಡೆಯಿಂದಲೂ ಬಂದಿದ್ದಾರೆ, ನಿನ್ನ ಕಡೆಯಿಂದಲೂ ಆ ಸಂಗ್ರಹಣೆ ಆಗಿದೆ, ಅನೇಕ ಆಯುಧಾದಿಗಳ ಸಂಗ್ರಹವೂ ಆಗಿದೆ. ವಿರಾಟನೂ ವಿರೋಧಿಸುವುದಕ್ಕೆ ಸಿದ್ಧನಾಗಿ ನಿಂತಿದ್ದಾನೆ. ಭೀಮನ ಬಲ ಏನು ಎನ್ನುವುದನ್ನು ನೀನು ಕಾಣದವನಲ್ಲ, ಅರ್ಜುನನ ಬಾಣದ ರುಚಿಯನ್ನು ನೀನು ನೋಡದವನಲ್ಲ. ಇನ್ನೂ ಹೇಳುತ್ತೇನೆ, ಆ ಗಂಧರ್ವರಿಂದ ನೀನು ಸೋತ ಕಾಲಕ್ಕೆ ಅವರಿಂದ ಬಂಧಿಯಾದಂತಹ ನಿನ್ನನ್ನು ಬಂಧ ಮುಕ್ತಿಗೊಳಿಸುವಲ್ಲಿ ಆ ಭೀಮಪಾರ್ಥರೇ ಮುಂದೆ ಬಂದಿದ್ದರು. ಯಥಾರ್ಥ ಹೇಳುವುದಿದ್ರೆ ಪಾಂಡವರದ್ದಾದ ಔದಾರ್ಯದ ಕೊಡುಗೆ ಅಲ್ಲ, ಔದಾರ್ಯದ ಭಿಕ್ಷೆಯಾಗಿ ನಿನ್ನ ದೇಹದಲ್ಲಿ ಉಸಿರಾಟ ಇರುವುದು ಈ ಕಾಲಕ್ಕೆ. ಅವರು ಕೊಡದೇ ಇದ್ರೆ ಎಲ್ಲಿಯೋ ಯಾರದ್ದೋ ಸೆರೆಮನೆಯಲ್ಲಿ ಕೊಳೆಯಬೇಕಾಗಿತ್ತು ನೀನು. ಅಂತಹ ಕೊಡುಗೆಯನ್ನೇ ಪಾಂಡವರು ಕೊಟ್ಟಿದ್ದಾರೆ, ಪ್ರಬಲರಿದ್ದಾರೆ. ಯಮಜ ನಿನಗೊಳ್ಳಿದನು, ಭೀಮನ ತಮದ ನುಡಿ ಹಿಂಗಿ ಹೋಗುತ್ತದೆ. ಅರ್ಜುನನೂ ದ್ವೇಷಭಾವವನ್ನು ಮರೆತು ಬಿಡುತ್ತಾನೆ, ದ್ರೌಪದಿಯೂ ದ್ವೇಷಭಾವವನ್ನು ಇನ್ನೂ ಮರೆತು ಬಿಡುತ್ತಾಳೆ. ನೀನಿಷ್ಟನ್ನು ಕೊಟ್ಟರೆ, ಐದು ಗ್ರಾಮ ಕೊಟ್ಟರೂ ಮರೆತು ಬಿಡುತ್ತಾಳೆ. ಇಷ್ಟರವರೆಗೆ ಬಿಚ್ಚಿದಂತಹ ಕಬರಿಯನ್ನು ಮತ್ತೆ ಕಟ್ಟಿಕೊಳ್ಳುತ್ತಾಳೆ. ವೈರದ ಭಾವ ಉಳಿಯುವುದಕ್ಕೆ ಅವಕಾಶವನ್ನೇ ಕೊಡುವುದಿಲ್ಲ. ನೀನು ಒಂದು ಕ್ಷಣ ಯೋಚನೆ ಮಾಡು ಕೌರವ, ಕೇವಲ ಪಾಂಡವದ್ವೇಷಿಯಾಗಿ ಕೃಷ್ಣನನ್ನು ಬಂಧಿಸುವಂತಹ ಕೌರವನಾಗಿ ಅಲ್ಲ, ನಡೆಯಬಹುದಾದಂತಹ ಈ ಸಂಗ್ರಾಮದ ಭಾವಿ ಚಿತ್ರಣವನ್ನು ಕಲ್ಪಿಸಿ ನೋಡು.
ಈ ಭೂಮಂಡಲದಲ್ಲಿರುವಂತಹ ಅರಸರೆಲ್ಲ ಬಂದು ಒಗ್ಗೂಡಿ ಒಂದು ಕುರುಕ್ಷೇತ್ರದಂತಹ ಯುದ್ಧ ಭೂಮಿಯಲ್ಲಿ ವಿಶಸನ ಕ್ಷೇತ್ರವೆಂದೇ ಪ್ರಖ್ಯಾತಿಯನ್ನು ಪಡೆದಲ್ಲಿ ಅದೇ ವೃತ್ತಿಯನ್ನು ಎಲ್ಲವರು ಮಾಡುವುದು ಮಾಡುವುದರ ಪರಿಣಾಮ ಏನಾಗುತ್ತದೆ? ಎಲ್ಲ ಕಡೆಯಲ್ಲೂ ಹೆಣದ ರಾಶಿ ಬೀಳುತ್ತದೆ. ಸುಮಂಗಳಿ ಸ್ತ್ರೀಯರು ಹರಿದಾಡುವಂತಹ ಮಂಗಲವತಿಯರ ನಡೆದಾಡುವಂತಹ ಭೂಮಿಯೆಲ್ಲವೂ ಅಮಂಗಲದಿಂದ ತುಂಬಿ ಹೋಗುತ್ತದೆ. ಅಲ್ಲಿ ಇಲ್ಲಿಂತಲ್ಲ ಎಲ್ಲಾ ಕಡೆಯಲ್ಲೂ ಎಲ್ಲಾ ಹೆಮ್ಮಕ್ಕಳು ವಿಧವೆಯರಾಗುತ್ತಾರೆ. ಅದರಿಂದ ವರ್ಣ ಸಂಕರ ಉಂಟಾಗುತ್ತದೆ. ನನ್ನ ಅಪ್ಪನನ್ನು ಕಳ್ಕೊಂಡೆನಲ್ಲ ಅಂತ ಹೇಳುವ ಮಗನನ್ನು ಕಾಣಬೇಕಾದೀತು. ನನ್ನ ಮಕ್ಕಳನ್ನು ಕಳ್ಕೊಂಡೆನಲ್ಲ ಅಂತ ಮಮ್ಮಲ ಮರುಗುತ್ತಾ ಎದೆ ಬಡಿಯುವ ತಾಯಿಯನ್ನು ನೋಡಬೇಕಾದೀತು ಸುಯೋಧನ. ಅದು ಕೂಡ ಗಾಂಧಾರಿಯಂತಹ ಒಬ್ಬಾಕೆ ಸಾಧ್ವಿಯಾದ ಹೆಣ್ಣು ಇಲ್ಲಿದ್ದರೆ ಲೋಕದಲ್ಲಿ ಅನೇಕ ಗಾಂಧಾರಿಯರಿದ್ದಾರೆ, ತಮ್ಮ ಮಕ್ಕಳನ್ನು ಯುದ್ಧ ಭೂಮಿಗೆ ಕಳುಹಿಕೊಟ್ಟವರು. ಅವರು ಆ ಮಮ್ಮಲ ಮರುಗುವಂತಹ ಸ್ಥಿತಿಯನ್ನು ಕಾಣಬೇಕಾದೀತು. ಪರಮಸಾಧ್ವಿಯಾದಂತಹ ನಿನ್ನ ಸಾಧ್ವಿ ಭಾನುಮತಿಯಂತಹ ಸತಿಯರು ಮುಂದಕ್ಕೆ ವೈಧವ್ಯವನ್ನು ಅನುಭವಿಸುವಂತಹ ಸ್ಥಿತಿಯೊಂದು ಲೋಕದಲ್ಲಿ ನಿರ್ಮಾಣವಾದೀತು. ಆ ದೃಶ್ಯವನ್ನು ನಿಮ್ಮ ನೀನೊಮ್ಮೆ ಕಲ್ಪಿಸಿ ನೋಡು. ಭೂಮಂಡಲದ ಎಲ್ಲೆಡೆಯಲ್ಲಿ ನೋಡಿದರು ಪೆಣಮಯಂ ಮೀರಿ ಮೆದೆಗೆಡೆದಿದ್ದ ವಾಜಿ ವಾರಣಮಯ, ಬಿಡದೆ ಕುಣಿದಾಡುವಟ್ಟೆಗಳ ರಿಂಗಣಮಯ, ನಿಡುಗರುಳ್ ಖಂಡ ಮಿದುಳು ಅಡಗು ಸುಂಟಿಗೆ ಮಜ್ಜೆ ಮಾಂಸಗಳ ನೆನಮಯ, ಪರಿವ ನೆತ್ತರ ಬಸಿಯ ಜಿಗಿಯ ದಾರುಣಮಯ, ಯಕ್ಷ ರಾಕ್ಷಸ ಭೂತ ಬೇತಾಳ ಗಣಮಯ, ಇಂತಹ ಒಂದು ವಾತಾವರಣ ನಿರ್ಮಾಣವಾದೀತು. ಕೆಡೆದ ಒಡಲ ಸೀಳಿಂದ, ಕಡಿವಡೆದ ತೋಳಿಂದ, ನೆಣಮಸೆಯ ಜೋಡಿಂದ, ತೊಡೆಮಡದ ತುಂಡಿಂದ, ಬಿಡುಮಿದುಳ ತುಂಡದಿಂ ರುಂಡದಿಂ ಮುಂಡದಿಂದ, ಅಡಗುಗಳ ತಿರುಳಿಂದ, ನಿಡುನರದ ಕರುಳಿಂದ, ಕಡಲಿಡುವ ನೆತ್ತರಿಂ ಎಡೆಬಿಡದೆ ಸತ್ತರಿಂ, ಇಡಿದಿರ್ಪ ಆರಣದ ಓರಣದ ಮಾರಣದ ಕಾರಣದ ಪೂರಣವಾದೀತು ಸುಯೋಧನ. ಎಚ್ಚರಿಸಿ ಹೇಳ್ತಾ ಇದ್ದೇನೆ. ಆದ್ದರಿಂದ ಪಾತಕಿಯಾಗಬೇಡ. ಎಲ್ಲವೋ ಪಾತಕಿ ಬರಿದೇ ಸಾಯದಿರು. ಕೊಡುವುದಿಲ್ಲ ಅಂತ ಹೇಳುವುದಕ್ಕೊಂದು ಸರಿಯಾದ ಕಾರಣ ಉಂಟು. ದಾಯಭಾಗಕ್ಕೆ ಇದ್ದದ್ದು ಅರ್ಧ ರಾಜ್ಯ, ಅದನ್ನು ನೀನು ಒಪ್ಪಿಯೇ ಕೊಟ್ಟದ್ದು ಮಾತ್ರ ಅಲ್ಲ, ಎಷ್ಟೋ ಸಮಯದವರೆಗೆ ಅವರ ಅನುಭವಿಸಿದ್ದಾರೆ. ಅದು ಅವರದ್ದು ಅಂತ ತಿಳಿದು ಅವ ಒತ್ತೆ ಇಟ್ಟಾಗ ನೀನು ಅದನ್ನು ಸ್ವೀಕರಿಸಿದ್ದಿ. ನಿನ್ನಪ್ಪಯ್ಯ ಅದನ್ನು ಹಿಂದೆ ಕೊಟ್ಟಿದ್ದಾರೆ. ಕೊಟ್ಟ ಮೇಲೆ ಅವರು ಸ್ವೀಕರಿಸುವುದಕ್ಕೆ ನೀನು ಬಿಡ್ಲಿಲ್ಲ, ಮರುದ್ಯೂತ ನಡೆದಿದೆ. ಆದ್ರಿಂದ ಅರ್ಧ ರಾಜ್ಯ ಅವರದ್ದು ಎನ್ನುವುದರಲ್ಲಿ ಯಾವ ಸಂದೇಹವನ್ನು ಪಡುವಂತಹ ಪ್ರಶ್ನೆ ಇಲ್ಲ. ಆದ್ರೂ ನೀನು ಬಿಟ್ಟುಕೊಡುವುದಿಲ್ಲ ಯಾಕೆ ಎನ್ನುವುದಕ್ಕೆ ಸಿಗುವಂತಹ ಉತ್ತರ ಏನು? ಬರಿದೇ ಸಾಯುವುದಕ್ಕೆ ಸಿದ್ಧನಾಗಿದ್ದಿ, ಕಾರಣ ಇಲ್ಲ.